ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ಆನ್ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿಯಾಗಿ ಯಾವ ಸ್ಟೇಡಿಯಮಲ್ಲಿ ಆಗ್ತಿದೆ, ಅದೇ ರೀತಿ ಪ್ಲೇಯಿಂಗ್ 11 ಅನಾಲಿಸಿಸ್, ಯಾವ ಟೀಮ್ ವಿನ್ ಆಗ್ಬೋದು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತೂ, ಯಾವ ಟೀಮ್ ಸ್ಟ್ರಾಂಗ್ ಹಾಕೊಂಡಿದೆ, ಅದೇ ರೀತಿ ಪಿಚ್ ರಿಪೋರ್ಟ್ ಎಲ್ಲವನ್ನ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಎಲ್ಲ ಆಗ್ತದೆ ಅಂತ ಕೇಳಿದೆ. ಎಸ್, ಡೆಲ್ಲಿ ಹೋಮ್ ಗ್ರೌಂಡ್ ಆಗಿರುವಂಥ ಅರುಣ್ ಜೇಟ್ಲಿ ಸ್ಟೇಡಿಯಂ. ಎಸ್, ಈ ಸ್ಟೇಡಿಯಮಲ್ಲಿ ಅಂತ ಬಂದರೆ ಎವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಬಂದುಬಿಟ್ಟು 170 to 180 ಇದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಎಲ್ಲ ಟೀಮ್ಸ್ಗಳು ಕೂಡ ಇವಾಗ ಡಿಫೆಂಡ್ ಕಡೆಗಿಂತ ಹೆಚ್ಚಿನದಾಗಿ ಚೇಸಿಂಗ್ ಮಾಡ್ಕೊಳ್ಳೋದು ಹೌದು. ಡಿಫೆಂಡ್ 100ರಲ್ಲಿ 25% ಆಗ್ತಾ ಇದೆ, 75% of the percent chasing ಆಗೋದೇ ಹೆಚ್ಚಿನದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಟಾಸ್ ಇಲ್ಲಿ ಎಷ್ಟು ಕ್ರೂಷಿಯಲ್ ಆಗುತ್ತೆ ಅಂತ ಕೇಳಿದೆ, ಟಾಸ್ ವಿನ್ ಆದವರು ಪಕ್ಕ ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಡೆಲ್ಲಿ ಮತ್ತು ರಾಜಸ್ಥಾನ್ ಎರಡು ಕೂಡ ಚೇಸಿಂಗ್ನ ಹೋದ ಎರಡು ಮ್ಯಾಚಲ್ಲೂ ಸಿಗಲಿಲ್ಲ ಅವ್ರಿಗೆ. ನನ್ನ ಪ್ರಕಾರ ಈ ಮ್ಯಾಚಲ್ಲಿ ಚೇಸಿಂಗ್ ಕಡೆನೇ ಹೋಗ್ತಾರೆ ಎರಡು ಟೀಮ್ ಕೂಡ. ಯಾವ ರೀತಿ ಪಿಚ್ ಬಿಹೇವ್ ಆಗುತ್ತೋ ಅದೇ ರೀತಿಯಾಗಿ ಕಂಡೀಷನ್ಗೆ ತಕ್ಕಾಗೆ ಟಾಸ್ ಕ್ರೂಷಿಯಲ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲೊಂಥರ ಡೆಲ್ಲಿ ಕ್ಯಾಪಿಟಲ್ಸ್ ಅಂತೂ ಟಾಪ್ ಆಫ್ the ಟೇಬಲಲ್ಲಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಖಡಕ್ ಸೆಕೆಂಡ್ ಸ್ಲಾಟಲ್ಲೇನೋ ಇದೆ ಡೆಲ್ಲಿ ಕ್ಯಾಪಿಟಲ್ಸ್. ಇವತ್ತೇನಾದರೂ ವಿನ್ ಆದರೆ ನಮ್ಮ RCB second slot move on ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಒಂದು ಮ್ಯಾಚ್ನ ಸೋತ್ರೆ ಸಾಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಇದ್ದಂಥ ಅಷ್ಟು ಮ್ಯಾಚ್ ಹೋದ ಮ್ಯಾಚು ಕೂಡ ಕೊನೆ ತನಕ ಬಂದ್ಕೊಂಡು ಸೋತದಷ್ಟೇ ಬಿಟ್ಟರೆ ಡೆಲ್ಲಿ ಕ್ಯಾಪಿಟಲ್ಸು ಕೂಡ ಹೋದ ಮ್ಯಾಚ್ ಏನು ಈಸಿಯಾಗಿ ಏನು ಸೋಲಿಲ್ಲ. 4 ರನ್ಔಟ್ ಆಗದೆ ಇದ್ರಂತೂ ಈಸಿಯಾಗಿ ವಿನ್ ಆಗ್ತಿದೆ. ಅಷ್ಟು ಶರ್ಮಾ ಅವರೆಲ್ಲ ರನ್ಔಟ್ ಆಗ್ತಾ ಇದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತನ್ನ ಕೈಯಾರೆ ತಾನೇ ಕೈ ಚೆಲ್ಕೊಂತು ಅಂತಲೇ ಹೇಳ್ಬೋದಾಗಿದೆ ಆ ಕೊನೆಯ ಮ್ಯಾಚು. ಒಟ್ಟಿನಲ್ಲಿ ಇವತ್ತು ರಾಜಸ್ಥಾನ್ ಕಡೆ ಬಂದರು ರಾಜಸ್ಥಾನ್ ಕೂಡ ಹೋದ ಮ್ಯಾಚ್ ನಮ್ಮ RCB ಜೊತೆ ಸೋತದ್ದು ಸಿಕ್ಕಾಪಟ್ಟೆ ಅಜೀಬಾಗಿ, ಮತ್ತು 2ರಿಂದ 3 ಓವರ್ ಇರಬೇಕಾದ್ರೆ ಸೋತದ್ದು. ನಮ್ಮ RCB ಅಷ್ಟು ಬೆಸ್ಟ್ ಗೇಮ್ನ ಆಟ ಆಡಿತ್ತು. ಅದೇ ರೀತಿಯಾಗಿ ರಾಜಸ್ಥಾನಕ್ಕೆ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಹೇಳಿದೆ, ಎಸ್ ಪಾಯಿಂಟ್ಸ್ ಟೇಬಲಲ್ಲಿ ಏನಾದರೂ ಮತ್ತೆ ಚಾನ್ಸಸ್ ಏನಾದರೂ ಬೇಕು ಅಂತ ಹೇಳಿದರೆ 100% ಈ ಮ್ಯಾಚ್ನ ವಿನ್ ಆಗಲೇಬೇಕು ರಾಜಸ್ಥಾನ್ ರಾಯಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ. ಡೆಲ್ಲಿ ಕ್ಯಾಪಿಟಲ್ಸ್ನ ಸೋಲಿಸ್ಲಿಕ್ಕೆ ಸಿಕ್ಕಾಪಟ್ಟೆ ಸ್ಕಿಲ್ಸ್ಗಳಂತೂ ಬೇಕೇ ಬೇಕು. ಯಾವ ರೀತಿ ಮುಂಬೈ ಇಂಡಿಯನ್ಸ್ ಸೋಲಿಸ್ತೋ ಅದೇ ರೀತಿಯಾಗಿ ಬ್ಯಾಟಿಂಗ್ ಖಡಕ್ಕಾಗಿ ಆಟ ಆಡಿದ್ರೆ ಮಾತ್ರ ರಾಜಸ್ಥಾನಕ್ಕೆ ಈ ಮ್ಯಾಚ್ ವಿನ್ ಆಗಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಎಲ್ಲ ಆಗ್ತದೆ ಅಂತ ಆಯ್ತು. ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಯಾವ ಪ್ಲೇಯಿಂಗ್ 11 ಬರ್ಬೋದು? ಮೊದಲೇದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತೆಗೆದುಕೊಂಡ್ರೆ ಡೆಲ್ಲಿ ಕ್ಯಾಪಿಟಲ್ಸು ಹೋದ ಮ್ಯಾಚಲ್ಲಿ ಯಾವ ರೀತಿ ಖಡಕ್ ಹಾಕೊಂಡು ಆಟ ಆಡ್ತಿದ್ರು ಅದೇ ರೀತಿಯಾಗಿ ಈ ಮ್ಯಾಚಲ್ಲೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಜೇಕ್ ಫೆರ್ಸ್ ಮೆಗ್ಯೂರ್ ಅವರು ಓಪನಿಂಗ್ ಮಾಡ್ತಾರೆ, ಎಸ್ ಫ್ಯಾಫ್ ಡುಪ್ಲೆಸಿ ಅವರ ಜೊತೆಗೆ. ನಂಬರ್ 3ಯಲ್ಲಿ ಅಭಿಷೇಕ್ ಪೋರಲ್, ನಂಬರ್ 4ಅಲ್ಲಿ KL Rahul ಅವರು, ನಂಬರ್ 5ಲ್ಲಿ ಕರುಣ್ ನಾಯರ್ ಅವರು, ನಂಬರ್ 6ಲ್ಲಿ Tristan Stubbs, Axar Patel, Ashutosh Sharma, Mitchell Starc, Kuldeep Yadav, T Natarajan, Mukesh Kumar ಅವರು ನನ್ನ ಪ್ರಕಾರ ಪ್ಲೇಯಿಂಗ್ 11ಅಲ್ಲಿ ಇವತ್ತು 100% DCದಂತೂ ಖಡಕ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಬೆಸ್ಟ್ ಆಫ್ the best ಬ್ಯಾಟರ್ಸ್ಗಳ ದಂಡೆ ಇದೆ ಟ್ರಿಸ್ಟನ್ ಸ್ಟಬ್ಸ್ ತನಕ ಕೂಡ.
ಮೆಗ್ರೋ ಅವರು, ಫ್ಯಾಫ್ ಡುಪ್ಲೆಸಿ ಅವರೇ ಓಪನರ್ ಆಗಿ ನಿಂತ್ಕೊಂಡು ಆಟ ಆಡಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಡೆಲ್ಲಿಗೆ ಮೇಜರ್ ಆಗಿ ಇಲ್ಲಿ ಓಪನರ್ಸ್ಗಳಿಂದ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ತಪ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ 3, ನಂಬರ್ 4, ನಂಬರ್ 5 ಅಂತೂ ಹೆವಿ ಇದೆ. ಅಭಿಷೇಕ್ ಪೋರಲ್, ಕರುಣ್ ನಾಯರ್, KL Rahul ಅಂತ ದಿಗ್ಗಜರು ಬ್ಯಾಟಿಂಗ್ ಆಡ್ತಿರೋದು. ಟ್ರಿಸ್ಟನ್ ಸ್ಟಬ್ಸ್ ಅವರು ಫಿನಿಶಿಂಗ್ ಟಚ್ನ ಕೊಡ್ತಾರೆ. ಅಕ್ಷರ್ ಪಟೇಲ್ ಅವರು, ಅಶುತೋಷ್ ಶರ್ಮನ್ ತನಕ ಕೂಡ ಫಿನಿಷರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗ್ ಕಡೆ ಬಂದಂತೂ ಸ್ಟಾರ್ಕೋ, ಕುಲ್ದೀಪ್, ಟಿ ನಟರಾಜನ್, ಮುಖೇಶ್ ಕುಮಾರ್ ಆ ರೀತಿ ಬೆಸ್ಟ್ ಪೇಸರ್ಸ್ಗಳನ್ನ ಇಟ್ಕೊಂಡಿದೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಇವಾಗ ರಾಜಸ್ಥಾನ್ ರಾಯಲ್ಸ್ನ ಪ್ಲೇಯಿಂಗ್ 11 ಕಡೆ ಬರ್ತಾ ಇದೆ. ಯಾವ ರೀತಿ ಇರ್ಬೋದು ಅವ್ರದ್ದು ಪ್ಲೇಯಿಂಗ್ 11 ಅಂತ ಕೇಳಿದ್ರೆ, ಯಶಸ್ವಿ ಜೈಸ್ವಾಲ್ ಜೊತೆಗೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ನಿತೀಶ್ ರಾಣಾ, ನಂಬರ್ 4ರಲ್ಲಿ ರಿಯಾನ್ ಪರಾಗ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. Shimron Hetmyer, Dhruv Jurel, Shubham Dubey, Wanindu Hasaranga, Jofra Archer, Tushar Deshpande, Sandeep Sharma, Matheesha Theekshana. ಇದೊಂಥರ ಆರರ್ದು ಕಡಕ್ 11 ಹಾಕೊಂಡಿದೆ. ಆದರೆ ಇವರು ಮೇಜರ್ ಆಗಿ ಬ್ಯಾಟಿಂಗ್ನ ಕಾಂಟ್ರಿಬ್ಯೂಷನ್ ಬರಬೇಕಾಗಿದೆ. ಹೋದ ಮ್ಯಾಚಲ್ಲಿ ಯಾಕೆ ನಿತೀಶ್ ರಾಣಾನ ನಂಬರ್ 4, ನಂಬರ್ 5ಲ್ಲಿ ಕಳಿಸ್ರು ಅಂತ ಗೊತ್ತಾಗಲಿಲ್ಲ. ನಂಬರ್ 3ಗೆ ರಿಯಾನ್ ಪರಾಗ್ ಪರವಾಗಿ ನನ್ನ ಪ್ರಕಾರ ನಿತೀಶ್ ರಾಣಾ ಕಳಿಸೋದಾದರೆ ಹೋದ ಮ್ಯಾಚಲ್ಲಿ ಒಳ್ಳೆ ರನ್ ಮಾಡ್ತಿದ್ರೇನೋ ಅಂತ ಅನ್ನಿಸ್ತಿತ್ತು. ಅವ್ರು ನಾವು ಕೊನೆ ಅವ್ರು ನಂಬರ್ 3ಯಲ್ಲೇ ಅದಕ್ಕೂ ಹೋದ ಮ್ಯಾಚಲ್ಲಿ ಏನೋ 50ಸ್ನೇನೋ ಹೊಡೆದಿದ್ದು ನಿತೀಶ್ ರಾಣಾ ಅವರು. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಕೂಡ ಆಟ ಆಡ್ತಿದ್ರು. ಆದರೆ ಯಾಕೆ ರಿಯಾನ್ ಪರಾಗ್ನ ಕಳಿಸ್ರು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರದ್ದು ಕೂಡ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ ಬ್ಯಾಟಿಂಗ್ ಡೆಪ್ತ್ ಮತ್ತು ಬೌಲಿಂಗು ಸಿಕ್ಕಾಪಟ್ಟೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಜೋಫರ್ ಆರ್ಚರ್ ಅಂತ ಮೇನ್ ಪೇಸರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ರಾಜಸ್ಥಾನ್ ರಾಯಲ್ಸಲ್ಲಿ. ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ಬಂದು ಯಾರು ಟೀಮ್ ವಿನ್ ಆಗುತ್ತೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಲೆಕ್ಕದಲ್ಲಿ ನನಗೆ ರಾಜಸ್ಥಾನ್ ವಿನ್ ಆಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಏನಾದರೂ ಡೆಲ್ಲಿ ವಿನ್ ಆದರೆ ಟಾಪ್ ಆಫ್ the ಟೇಬಲಲ್ಲಿ ಫಿನಿಶ್ ಮಾಡ್ತಾರೆ ಅವರು. ಡೆಲ್ಲಿನೇ ವಿನ್ ಆಗುತ್ತೆ, ಆದರೂ ಕೂಡ ರಾಜಸ್ಥಾನ್ ಸೋಲತ್ತೆ ಅಂತ ಅನ್ನಿಸ್ತಾ ಇದೆ ನಮಗೆ. ರಾಜಸ್ಥಾನ್ ವಿನ್ ಆಗಬೇಕು, ರಾಜಸ್ಥಾನ್ ಹತ್ರ ವಿನ್ ಆಗ್ಲಿಕ್ಕೆ ಆಗಲ್ಲ, ಡೆಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ನನ್ನ ಪ್ರಕಾರ ಇವತ್ತಿನ ವಿನ್ ಪ್ರಿಡಿಕ್ಷನ್ ಬಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.